ಯುದ್ಧ ನಿನ್ನ ಕತೆ ಎಷ್ಟು ಉದ್ದ, ಆಗಾಗ ಆಯಿತು ದುಷ್ಪರಿಣಾಮ ಲಿಪಿಬದ್ಧ. ಪುಣ್ಯದಿ ದುಷ್ಟನು ನಿರ್ಬಲರ ಗೆದ್ದ, ಪಾಪದಿ ಶಿಷ್ಟನೂ ಜೈಲಿನಲ್ಲಿ ಬಿದ್ದ. ರಾಗ ದ್ವೇಷ ತ್ಯಾಗಿಯೇ ಇಲ್ಲಿಂದ ಎದ್ದ, ಇದ ತಿಳಿಸಿ ಮಹಾವೀರನಾದ ಸಿದ್ಧ.
ಯುದ್ಧ ನಿನ್ನ ಕತೆ ಎಷ್ಟು ಉದ್ದ. ಹೌದು, ಭೂಮಿಯನ್ನು ಆಳಿದ ಅನಂತ ರಾಜ ಧನಿಕ ಸಾಹುಕಾರರೆಲ್ಲನೂ ಕಾಲನ ವಶವಾಗಿ ಹೋಗಿಬಿಟ್ರು. ಆದರೆ ಭೂಮಿ ಮಾತ್ರ ಶಾಶ್ವತ ಹಾಗೆಯೇ ಇದೆ ಇಂದಿನವರೆಗೆ ಅಲ್ವಾ? ಅದು ಯಾರದ್ದೂ ಈವರೆಗೆ ಆಗಿಲ್ಲ, ಇನ್ನು ಮುಂದೂ ಕೂಡ ಯಾರದ್ದೂ ಆಗುವುದೂ ಇಲ್ಲ. ಹೆಣ್ಣು ಹೊನ್ನು ಮಣಿಗಾಗಿ ಈವರೆಗೆ ಅನಂತ ಯುದ್ಧಗಳು ಆಗಿ ಹೋಗಿದ್ದಾವೆ. ಅನಂತ ನಿರಪರಾಧಿಗಳು ನೋವನ್ನು ಅನುಭವಿಸಿದ್ದಾರೆ. ಆ ದುಃಖವನ್ನು ಕೇವಲ ಜ್ಞಾನಿಗಳು ಮಾತ್ರ ತಿಳಿಯಬಹುದು ಅಷ್ಟೇ. ಇದರ ದುಷ್ಪರಿಣಾಮ ಆಗಾಗ ಲಿಪಿಬದ್ಧ ಆಗಿ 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 ಇತಿಹಾಸದಲ್ಲಿ ಬಂದು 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 ನಿರಪರಾಧಿ ಶಾಲೆಯ ನಮ್ಮ ಮಕ್ಕಳು ಅದನ್ನು ಕಂಠಪಾಠ ಮಾಡಿ ಮಾಡಿ ನೆನಪಿಟ್ಟುಕೊಂಡು ಪರೀಕ್ಷೆಯಲ್ಲಿ ಬರೀತಾ ಬರೆಯುತ್ತಾ ಬರೀತಾ ಬಂದರು ಅಲ್ವಾ? ಹ್ಞೂ ನೋಡಿ, ಪುಣ್ಯದಿ ದುಷ್ಟನು ನಿರ್ಬಲರ ಗೆದ್ದ. ಯಾಕೆಂದರೆ ನಾವು ಇತಿಹಾಸ ನೋಡ್ತೀವಿ ಅಥವಾ ಶಾಸ್ತ್ರದಲ್ಲಿ ಭಾಳ ನೋಡ್ತೀವಿ, ಏನಾಗ್ತದೆ ಅಂತಂದರೆ ಯಾರ್ದು ಪುಣ್ಯ ಉದಯ ಈಗ ತೀವ್ರ ಇದೆ, ಅವನು ಬೇಕಾದರೆ ಪಾಪಿಷ್ಟ ದುಷ್ಟ ಅನ್ಯಾಯ ಇದ್ದರೂ ಕೂಡ ನಿರ್ಬಲರನ್ನು ಗೆದ್ದು ಬಿಟ್ಟ. ಯಾಕೆ? ಪುಣ್ಯ ಉದಯದಲ್ಲಿ ಪುಣ್ಯ ಇದೆ ಈಗ. ಆ ಆ ಪುಣ್ಯದಿಂದ ದುಷ್ಟನು ಏನು ಮಾಡ್ದ? ನಿರ್ಬಲರನ್ನು ಗೆದ್ದು ಬಿಟ್ಟ. ಪಾಪ ಪಾಪದ ಶಿಷ್ಟನು ಜೈಲಿನಲ್ಲಿ ಬಿದ್ದ ಅಂತಂದರೆ ಪಾಪದ ಉದಯದಲ್ಲಿ ಕೂಡ ನ್ಯಾಯವಂತ ಮನುಷ್ಯ ಕೂಡ ಜೈಲಿನಲ್ಲಿ ಕೊಳೆಯುವ ಹಾಗೆ ಆಯಿತು. ಅಯ್ಯೋ, ಎಷ್ಟು ಅನ್ಯಾಯ. ರಾಗ ದ್ವೇಷಿ ತ್ಯಾ ದ್ವೇಷ ತ್ಯಾಗಿಯೇ ಇಲ್ಲಿಂದ ಎದ್ದ. ರಾಗ ದ್ವೇಷ ತ್ಯಾಗ ಮಾಡಿದವನೇ ಇಲ್ಲಿಂದ ಪಾರಾದ, ಈ ಪಾಪಗಳಿಂದ ಪಾರಾಗಿಬಿಟ್ಟ. ಇದಕ್ಕೆಲ್ಲ ಕಾರಣ ರಾಗದ್ವೇಷ. ಹೀಗೆ ತಿಳಿಸಿ, ಅಂದರೆ ಇದ ತಿಳಿಸಿ ಮಹಾವೀರನಾದ ಸಿದ್ಧ ಭಗವಾನ್ ವರ್ಧಮಾನ್ ಇದನ್ನೆಲ್ಲ ನಮಗೂ ತಿಳಿಸಿ ಅವರ ಕರ್ಮಗಳನ್ನು ನಾಶ ಮಾಡಿ, ಇದು ಹೀಗೆ ಇದೆ, ಇಲ್ಲಿ ನೀವು ರಾಗದ್ವೇಷ ಮಾಡಬೇಡ್ರಿ, ಇದು ಯಾರದ್ದು ಯಾವತ್ತೂ ಆಗುವುದಿಲ್ಲ, ಇದೆಲ್ಲ ಅನ್ಯಾಯ ಅನೀತಿಗಳಿದ್ದಾವೆ, ಜೀವ ನಿನ್ನವರು ಯಾರೂ ಇಲ್ಲ, ಶರೀರ ಕೂಡ ನಿಂದು ಅಲ್ಲ, ನಿಂದು ಯಾವುದೂ ಇಲ್ಲ, ನೀನೇ ನಿನ್ನವನು, ನೀನು ಶುದ್ಧನಾಗು ಅಂತ ಹೇಳಿ ನನ್ನ ಭಗವಾನ್ ವರ್ಧಮಾನ್ ಸಿದ್ಧರಾಗಿ ಹೋಗಿಬಿಟ್ರು.